ಅಪ್ಪು ಸರ್ ಜೊತೆ 4 ಸಿನಿಮಾ ಮಾಡಿದ್ವಿ ಅಂತ. ಸರ್ ಹೆಂಗೆ ಸರ್ ಸಿನಿಮಾ ಜೊತೆಗೆ ಅವರು ಹೆಂಗಿರ್ತಾರೆ ನೇಚರ್ ಎಲ್ರಿಗೂ ಕುತೂಹಲ. ಸೊ ಅದಾದಮೇಲೆ ಅವರ ಇನ್ಸಿಡೆಂಟ್ ಆದಮೇಲೆ ಅದು ತುಂಬ ಡಿಸ್ಕಸ್ ಆಯಿತು. ಸೊ ಡೌನ್ ಟು ಅರ್ತ್ ಅಂತ. ಸೊ ನಿಮಗೆ ಎಕ್ಸ್ಪೀರಿಯನ್ಸ್ ಹೆಂಗಾಯಿತು ಸರ್ ಅವ್ರ ಜೊತೆ?
ನನ್ಗೆ ಫಸ್ಟ್ ಸಿನಿಮಾ ಮಾಡಿದ್ದು ಅವಾಗ ಜಾಬಲ್ಲೂ ಇದ್ದೆ, ಸಿನಿಮಾನೂ ಮಾಡ್ತಿದ್ದೆ, ಸೀರಿಯಲ್ಲು ಮಾಡ್ತಿದ್ದೆ. ಇದು ಚಕ್ರವ್ಯೂಹ, ಅದ್ರಲ್ಲಿ ನಾನು ಡಾಕ್ಟ್ರು. ಅವರು ಮತ್ತು ಸಾಧು ಸರ್ ಬರ್ತಾರೆ ಬೈಕಲ್ಲಿ ಬಂದು, ಯಾರೋ ಒಬ್ಬ ಆಕ್ಸಿಡೆಂಟ್ ಅದನ್ನು ಕರ್ಕೊಂಬಂದು ಮಿಂಟೋ ಹಾಸ್ಪಿಟ್ಲಲ್ಲಿ ಶೂಟಿಂಗ್ ಮಾಡ್ತಿದ್ವಿ, ಕರ್ಕೊಂಬಂದು ಚೆಕಪ್ ಮಾಡಿಸೋದು. ನಾನು ಆಗಲ್ಲ ರೀ ಅಂದಾಗ ಬೈತಾರೆ ನನಗೆ. ಅದೊಂದು ಸೀನ್. ಬೆಳಿಗ್ಗೆಯಿಂದ ಶೂಟಿಂಗ್ ಆಯಿತು. ನಾನು ಸೆಲ್ಫಿ ಹಿಂಗೆ ಹೋಗೋಣ ಅನ್ನೋತಿ ಶಾರ್ಟಿಗೆ ಕರೆದ್ಬಿಡೋರು. ಅವ್ರು ತಮಿಳ್ ಡೈರೆಕ್ಟ್ರು ಸರವಣ ಅಂತ. ನನಗೆ ಅವ್ರ ಮಧ್ಯೆ ಹೋಗಿ ಸೆಲ್ಫಿ ಕೆಲವರು ಬೈದು ಬಿಡ್ತಾರೆ. ಅಂದರೆ ಅದೇನಾಗುತ್ತೆ ಅಂದರೆ, ಈಗ ನಾನು ಸೆಲ್ಫಿ ತೊಗೊಳ್ತಿಲ್ಲ ಎಲ್ಲೋ, ನಾನು ಬೀಯಿಂಗ್ ಈಗ ಎಕ್ಸ್ಪೀರಿಯನ್ಸ್ ಆದಮೇಲೆ ನನಗೆ ಅನಿಸಿದೆ ಅದು ನ್ಯೂಸೆನ್ಸ್ ಅಂತ. ನಾವು ಒಂದು ಝೋನಲ್ಲಿ ಇರ್ತೀವಿ ಆ್ಯಕ್ಟಿಂಗಲ್ಲಿ. ಅಲ್ಲಿ ಯಾರೋ ಬಂದು ಸೆಲ್ಫಿ ಯಾರೋ ಬಂದು ಕೇಳೋದು, ನಾವು ಆ್ಯಕ್ಟರ್ ಹೋಗ್ಬಿಟ್ಟು ಸೆಲ್ಫಿ ಕೇಳಿದ್ರೆ ಇರಿಟೇಟ್ ಆಗ್ಬಿಡುತ್ತೆ. ಈಗ ನನಗೇನೆ ಒಂದ್ಸರಿ ಇರಿಟೇಟ್ ಆಗ್ಬಿಡುತ್ತೆ, ಏನು ರೀ ನಾಳೆ ಇದೆ ಶೂಟಿಂಗ್ ಬಾರಮ್ಮ ಕೊಡ್ತೀನಿ ಅಂದರೆ ನಾವು ಕ್ಯಾರೆಕ್ಟ್ರು ಆ ಗುಂಗಲ್ಲಿದ್ದಾಗ ಅದು ಡಿಸ್ಟರ್ಬ್ ಮಾಡ್ತಾರೆ. ನನಗೆ ಅದು ಗೊತ್ತಾಗಿತ್ತು, ನಾನು ಕೇಳಲಿಲ್ಲ. ನಾನು ಪ್ಯಾಕಪ್ ಆಯಿತು, 6 ಗಂಟೆಗೆ ಪ್ಯಾಕಪ್ ಆಯಿತು. ನನ್ನ ಕಾರು, ನನ್ನ ವ್ಯಾಗನಾರ್ ಇಲ್ಲೇ ನಿಲ್ಲಿಸಿದ್ದೆ, ಪಕ್ಕದಲ್ಲಿ ಅವ್ರ ಫಾರ್ಚುನರ್ ನಿಂತಿತ್ತು. ನಾನು ನಡ್ಕೊಂಡ್ ಬರ್ತಾ ಇದ್ದೆ ಕಾರ್ ಹತ್ರ. ಅಲ್ಲಿ ಬರೀ ಡಾಕ್ಟರ್ಸ್ಗಳು, ಮಿಂಟೋ ಹಾಸ್ಪಿಟ್ಲು, ಅವರೆಲ್ಲ ಸೆಲ್ಫಿ ಕೇಳಿದ್ರು, ಕೆಲವು ಶಾರ್ಟಲ್ಲೇ ಕೊಟ್ಟರು ಎಲ್ಲ. ಅವ್ರು ಹೋಗ್ಬೇಕಾದ್ರೆ ಬಾಯ್ ಡಾಕ್ಟರ್ ಅಂತ ಅಂದರು. ನಾನು ಅಂದ್ಕೊಂಡೆ ಯಾರೋ ಡಾಕ್ಟ್ರಿಗೆ ಹೇಳಿದ್ದಾರೆ ಸರ್. ನೆಕ್ಸ್ಟ್ ಡೇ ಅಲ್ಲೇ ಶೂಟಿಂಗ್. ನಿನ್ನೆ ನಿಮ್ಗೆ ಹೇಳಿದ್ರೆ ಬಾಯ್ ಅಂತ ಹೇಳಲೇ ಇಲ್ವಾ ನೀವು ಅಶ್ವಿನ್ ಅಂತ ಅಂದರು. ಅಶ್ವಿನ್ ಅಂತ ಅವ್ರಿಗೆ ಹೆಸರು, ನಾನು ಹೇಳೋದು ಇವನ ಹೆಸರೇನು ಅಂದಾಗ ಅಶ್ವಿನ್ ಅಂತ. ಸರ್ ನೀವು ನಂಗೆ ಹೇಳಿದ್ರ ಸರ್, ಡಾಕ್ಟರ್ ನಿಮ್ಮ ಡಾಕ್ಟ್ರು ನಂಗೆ ಹೆಸರು ಗೊತ್ತಿರಲಿಲ್ಲ, ಅದಕ್ಕೆ ಬಾಯ್ ಡಾಕ್ಟರ್ ಅಂತ ಅಂದೆ ಅಂತ. ನನಗೆ ಏನಪ್ಪ ಇವರು ಅಂದರೆ ಕಿರ್ಚಿದ್ರು ಆ್ಯಕ್ಚುಲಿ ಅವ್ರು, ಲಿಟ್ರಲಿ ಕಿಟಕಿ ತೆಗೆದು ಕಿರ್ಚಿದ್ದು ಫಾರ್ಚುನರ್ ಕಾರಿಂದ. ನೆಸಿಟಿನೇ ಇಲ್ಲ, ಅದೊಂದು ಡೌನ್ ಟು ಅರ್ತ್. ಆಮೇಲೆ ಒನ್ ಕಟ್ ಟು ಕಟ್ ಅಂತ ಅವ್ರ ಪ್ರೊಡಕ್ಷನಲ್ಲಿ ನಾನು ವರ್ಕ್ ಮಾಡಿದೆ. ಒಳ್ಳೆಯವರಲ್ಲ ಮೂರ್ತಿ ಅಂತ, ನ್ಯೂಸ್ ಚಾನಲ್ ಎಡಿಟ್ರು, ಈ TRP ಬಗ್ಗೆನೇ ಜಾಸ್ತಿ ಸೀನ್ಸ್. ಅದು ಶಂಕರ್ ಅದು ಕರೋನಾ ಟೈಮು, ನೈಟ್ ಕರ್ಫ್ಯೂ ಅಂತ ಏನಾಯ್ತಲ್ಲ ಆಗ, ಶಂಕರ್ನಾಗ್ ಥಿಯೇಟ್ರಲ್ಲಿ ಸ್ಕ್ರೀನಿಂಗ್ ಆಯಿತು. ನಾನು ಸ್ಕೂಟ್ರಲ್ಲಿ ಬಂದಿದ್ದೆ. ನಾನೇನು ಅಂದ್ಕೊಂಡೆ ಮತ್ತೆ ಅದು ಪಬ್ಬಲ್ಲಿ ಹೈವೇ ಇನ್ ಅಂತ ಯಾವುದೋ ಒಂದು ಪಬ್ ಇದೆ ಹೆಬ್ಬಾಳದ ಹತ್ರ, ST mall ಮೇಲೆ, ಅಲ್ಲಿ ಡಿನ್ನರ್ ಇದೆ ಬನ್ನಿ ಅಂದರು. ನಾನು ಮತ್ತೆ 9:30 ಆದರೆ ಈ ಪೊಲೀಸು ಕರೋನಾ ನೈಟ್ ಕರ್ಫ್ಯೂ ಬೇರೆ ಇತ್ತು, ಯಾಕೆ ಅಂತ ಹೇಳ್ಬಿಟ್ಟು ಹೊರಟೋದೆ. ಆಲ್ಮೋಸ್ಟ್ ಕಾರ್ಪೊರೇಷನ್ ಹತ್ತತ್ರ ಇದ್ದೀನಿ. ಡೈರೆಕ್ಟ್ರು ಫೋನ್ ಮಾಡಿದ್ರು, ಅಪ್ಪು ಸರ್ ಕರಿತಾರೆ ಬರಬೇಕಂತೆ.
ಹೋದೆ, ಇನ್ನೇನು ಕರಿತಾರಲ್ಲ ಅಂತ ಹಂಗೆ ಹೋದೆ. ನನಗೇನಂದರೆ ನಾನು ಹೆಲ್ಮೆಟ್ ಹಾಕಿದ್ದೀನಿ, ಹೇರ್ ಸ್ಟೈಲೆಲ್ಲ ಕೆಟ್ಟದಾಗಿದೆ, ಹೋಗ್ಬಾರ್ದು ಅಂತ ಅದೊಂದು ಇರ್ತಿದ್ದು ಮೇಯ್ನು. ಹೆಂಗೆಂಗೋ ಆಗ್ಬಿಟ್ಟಿದ್ದೀನಿ ಹೆಲ್ಮೆಟ್ ಹಾಕ್ಕೊಂಡು. ಹೋದ ತಕ್ಷಣ ಏಯ್ ಕಮಾನ್ ಮ್ಯಾನ್ ಮೂರ್ತಿ ಸಾರ್ ಅಂತ ಅವ್ರಿಗೆ ನನ್ನ ಹಿಂದೆ ರಾಜ್ಕುಮಾರ ಮಾಡಿದ್ದೀನಿ ಅದೆಲ್ಲ ಮರೆತುಬಿಟ್ಟಿದ್ದಾರೆ ಸರ್. ಅವ್ರ ಕ್ಯಾರೆಕ್ಟರ್ ಹೆಸರಿಟ್ಕೊಂಡಿದ್ದಾರೆ. ಅವ್ರು ಹೋದ ತಕ್ಷಣ ಅಶ್ವಿನ್ ಸಕ್ಕತ್ತಾಗಿ ಮಾಡಿ ಅಶ್ವಿನ್ ಅಂತ ನಾನು ಅಂತ ಹೇಳಿದೆ. ಸರ್ ನಿಮ್ಮ ಜೊತೆ ವರ್ಕ್ ಮಾಡಿ, ಸಾರಿ ಮ್ಯಾನ್ ಮರ್ತುಬಿಟ್ಟೆ ಹಂಗೆ ಹಿಂಗೆ ಅಂತ ಹೇಳಿ, ಏನು ತಿಂತೀರಾ ಅಂತ. ಅದು ಆಲ್ಮೋಸ್ಟ್ ಕ್ಲೋಸಿಂಗ್ ಟೈಮ್ ನಾನು ಹೋಗಿದ್ದು. Anything veg sir, I am vegetarian ಅಂತ ಅಂದೆ. ಹೌದಾ ವೆಜ್ಜಾ, ಓಕೆ, ಏನಿದೆ ಅಂದರೆ ಎಲ್ಲ ಕಿಚನ್ ಕ್ಲೋಸ್ ಅಂದ ಅವನು. ಯಾರೋ ಬಂದು ಬನ್ನಿ ಇಲ್ಲಿ ಅಂತ ಹೇಳಿ ಕರ್ಕೊಂಡೋದ್ರು. ಕರ್ಕೊಂಡು ಹೋಗ್ಬಿಟ್ಟು, ಏ ನಾನು ಪವರ್ ಸ್ಟಾರ್ ಅಪ್ಪು ಮಾತಾಡ್ತಿದ್ದೆ, ಏನೋ ಕೊಡ್ರಿ ಅವ್ರಿಗೆ ಅಂತ. ಅಂದರೆ ಆ ಸಿಂಪ್ಲಿಸಿಟಿ ಇದೆಯಲ್ಲ, ಆ ಪವರ್ ಸ್ಟಾರ್ ಹೇಳೋ ರೀತಿ, ರೀ ಪವರ್ ಸ್ಟಾರ್ ರೀ ನಾನು ಕೊಡ್ರಿ ಏನಲ್ಲ ಸರ್. ಅವನು ಸರ್ ನಾನು ನಾನ್ ವೆಜ್ ಪಿಜ್ಜಾ ಎಲ್ಲ ಆಗಲ್ಲ, ವೆಜ್ ಪಿಜ್ಜಾ ಮಾಡ್ಕೊಡ್ತೀನಿ ನಾನು ಹಾಕ್ಬಿಟ್ಟ ಮೇಲೆ ಸ್ವಲ್ಪ ಒಂದು ಮಾಡ್ಕೊಡ್ತೀನಿ, ಕೊಡಿ ಕೊಡಿ ಕೊಡಿ. ಅವರು ಒಂದು ಪೀಸ್ ತಿಂದು, ಆವಾಗ ಮೇಡಮ್ ಬಂದರು, ಅಶ್ವಿನಿ ಮೇಡಮ್ ಬಂದರು. ನಾನು ನಿಮ್ಮ ಹೆಸರು ಅಂದರು, ಅಶ್ವಿನಿ. ಓ ನಿಮ್ಮ ಹೆಸರು ಮರೆಯಲ್ಲ ಬಿಡಿ, ನಾನು ಅಶ್ವಿನಿ ಅಂತ, ನನ್ನ ಹೆಸರು ಅಶ್ವಿನ್, ನೆನಪಿರುತ್ತೆ ನಿಮ್ಮದು ಅಂತ ಅಂದರು. ಆಮೇಲೆ ಜೇಮ್ಸ್ ಇನ್ನೂ ಶೂಟಿಂಗ್ ನಡೀತಿತ್ತು. ನಾನು ಹೇಳಿದೆ, ಸರ್ ಜೇಮ್ಸ್ ಸೆಟ್ಟಿಗೆ ವೈಫ್ ಕರ್ಕೊಂಬರ್ತೀನಿ ಸರ್, ನನ್ನ ವೈಫು ಮಗ ಸಖತ್ ಫ್ಯಾನ್ ನಿಮಗೆ, ಒಂದು ಫೋಟೋ ಬೇಕು ಅಂತ. ಆಗ ಅಶ್ವಿನಿ ಮೇಡಮ್, ಏ ಅಲ್ಲಿಗೆಲ್ಲ ಬೇಡ, ಎವ್ರಿ ಸಂಡೇ ನಾನು ಎಲ್ಲೂ ಬಿಡಲ್ಲ ಇವ್ರನ್ನ, ಒಂದಿನ ಬೆಳಿಗ್ಗೆ ತಿಂಡಿಗೆ ಬನ್ನಿ, ತಿಂಡಿ ತಿಂದು ನಮ್ಮನೇಲೇ ಸೆಲ್ಫಿ ತೊಗೊಂಡಿರೋಂತ. ಅದು ನನಗೆ ಒಂದು ನ್ಯಾಷನಲ್ ಅವಾರ್ಡ್ ಬಂದಂಗೆ ಆಗೋದು ಒಂಥರ. ಅಯ್ಯಪ್ಪ ಬನ್ನಿ ಅಶ್ವಿನ್ ಅಂತ ಹೇಳಿ, ಅವ್ರ ಚಲಪತಿ ಅಂತ ಪರಿಚಯನೇ ಇದ್ದರು ನನಗೆ, ಅವ್ರ ಅಸಿಸ್ಟೆಂಟ್ ನಂಬರ್ ಕೊಟ್ಟು ಅಶ್ವಿನ್ ಫೋನ್ ಮಾಡ್ತಾರೆ, ಎನಿ ಸಂಡೇ ಮಾಡಿ ಅಂತ. ನಾನು ಆ ಸಂಡೇನೇ ಮಾಡ್ಬೋದಿತ್ತು, ನನಗೇನು ಗೊತ್ತು ಹಿಂಗಾಗುತ್ತೆ ಅಂತ. ನಾನು ಅಂದ್ಕೊಂಡೆ ನೆಕ್ಸ್ಟು ದ್ವಿತ್ವ ಅಂತ ಒಂದು ಸಿನಿಮಾ ಪವನ್ ಅವ್ರದ್ದು ಅನೌನ್ಸ್ ಆಗಿತ್ತು, ಅದರಲ್ಲಿ ಅವ್ರ ಜೊತೆನೇ ಒಂದು ರೋಲು, ಒಂದು 20 ಡೇಸ್ ರಾಮೋಜಿ ಶೂಟಿಂಗ್ ಅಂತ ಹೇಳಿದರು. ಸೊ ನಾನು ಅಂದ್ಕೊಂಡೆ 20 ಡೇಸ್ ಜೊತೆಗೇ ಇದ್ದಾಗ ಬಾಂಧವ್ಯ ಇನ್ನೂ ಜಾಸ್ತಿ ಇರುತ್ತೆ, ಅವಾಗ ಕರ್ಕೊಂಡು ಹೋಗೋಣ. ಈಗ ಹೋದರೆ ಒಂದು ನನಗೂ ಒಂದು ಫಸ್ಟ್ ಟೈಮ್ ಅಪ್ಪು ಸರ್ ಮನೆಯೊಳಗೆ ಹೋಗೋದು ನನಗೂ ಒಂಥರ ಅಷ್ಟು ಅವ್ರು ಏನೇ ಡೌನ್ ಟು ಅರ್ತ್ ಇದ್ರು ನನಗೊಂಥರ ಆಗ್ತಿರುತ್ತೆ ಅಂತ ನಾನು ಹಾಗೆ ಯೋಚನೆ ಮಾಡಿದೆ. ನಾನು ಆ ದ್ವಿತ್ವಾಗೆ ಒಂದು ಸ್ವಲ್ಪ ಪೊಲೀಸ್ ಇದರಿಂದ ಸ್ವಲ್ಪ ಓಡೋದೆಲ್ಲ ಮಾಡ್ತಿದ್ದೆ. ಓಡ್ಕೊಂಬಂದು TV ಹಾಕ್ತೀನಿ, ಅವರಿಲ್ಲ. ನ್ಯೂಸ್ ಬಂತು ನೋಡಿದೆ, ಅದಿನ್ನೂ ನಂಗೆ ಮರೆಯೋಕ್ಕಾಗ್ತಿಲ್ಲ. ಅವಾಗ ನೀವು ಹೇಳಿದ್ರಲ್ಲ, ನೀವು ಯಾವಾಗಲೂ ಅನಿಸಿತ್ತ ಅಂತ, ನನಗೆ ಅವಾಗ ಅನಿಸಿತ್ತು, ಏನೋ ಒಂದು ಒಳ್ಳೇದಾಗಬೇಕಾದ್ರೆ ನೆಗೆಟಿವ್ ಹೊಡಿಯುತ್ತಲ್ಲ ನನ್ನ ಕೆರಿಯರಲ್ಲಿ ಅಂತ. ಅಂದರೆ ಅವ್ರ ಜೊತೆ ಒಂದು 20 ಡೇಸ್ ಆಸೆ, ಒಂದು ಪವನ್ ಅಂತ ಡೈರೆಕ್ಟ್ರು, ಏನೋ ಆಗುತ್ತೆ ಅಂತ ನನಗೂ ಆಸೆ ಇತ್ತು. ಅದಾದಾಗ ಒಂದು ಸ್ವಲ್ಪ ಶಾಕ್ ಆದೆ, ಥೂ ಯಾವುದೇ ಒಳ್ಳೆ ಕೆಲಸ ಏನೋ ಒಂದು ಆಯ್ತಲ್ಲ ಅಂತ. ಬಟ್ ಏನು ಮಾಡೋಕ್ಕಲ್ಲ ವಿಧಿ. ಆಮೇಲೆ ಅದೇ ಪಬ್ಬಲ್ಲೇ ಅವರು ಲಿಫ್ಟ್ ಹತ್ರ ಹೋದವ್ರು ವಾಪಸ್ ಬಂದು can I refer to other movies ಅಂತ ಹೇಳಿದರು. ಬಟ್ ಅವಾಗ ಇನ್ನೂ ದ್ವಿತ್ವ ಆಗಿರಲಿಲ್ಲ. ಅಂದರೆ ದ್ವಿತ್ವ ಅದು ಪವನ್ ಸರ್ ಕರೆಸಿ ಆಗಿದ್ದು. ಬಟ್ ಹಂಗೆ ಲಿಫ್ಟ್ ಹತ್ರ ಇದ್ದವ್ರು ವಾಪಸ್ ಬಂದು ಹೇಳಿದರು. ಆಮೇಲೆ ಮನೆ ಅವರು ಮೇಡಮ್ ಮನೆಗೆ ಬನ್ನಿ ಅಂತ ಅಂದರು. ನಾನು ನೋಡಿ ಓಕೆ ಹಿಂಗಿರ್ಬೇಕಪ್ಪ ನಾವು, ಅಂದರೆ ದೊಡ್ಡ ಹೆಸರಾದರೂ ಹಿಂಗಿರ್ಬೇಕು, ಡೌನ್ ಟು ಅರ್ತ್.